ನಮಸ್ಕಾರ ಬಂಧುಲೆ, ಸ್ಟಾರ್ ತುಳುನಾಡು ಚಾನಲ್ಗೆ ಸ್ವಾಗತ. ಬಂಧುಲೆ, ಅಧರ್ಮದ ಸಾದಿಡು ನಡತೊಂದು ಇತ್ತನ ಧರ್ಮದ ಸಾದಿನ ತತ್ತದು ನಡತೊಂದು ಇತ್ತನಕಲೆಗ್ ಧರ್ಮದ ಸಾದಿನ ತೋಜಿಪಾಯಿನ ಅಂಚನೆ ಮಲ್ಲ ಜಾತಿ ಎಲ್ಯ ಜಾತಿ ಪನ್ಪುನ ತಾರತಮ್ಯನು ನಮ್ಮ ತುಳುನಾಡು ಸುರುಕು ಬೆರಿಪತ್ತನ ಅನ್ಯಾಯದ ವಿರುದ್ಧ ತಿಗಲೆ ಕೊರ್ದು ಐನ್ ಎದುರಿಸದು ಉಂತುನ ಅಮರ ಜೋಕುಲು ಅವ್ವೇ ಕೋಟಿ ಚೆನ್ನಯರು. ಈ ಕೋಟಿ ಚೆನ್ನಯರನ ಕಥೆನು ತೂಕ ಬಂಧುಲೆ. ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕುಡು ಇಪ್ಪುನ ಐತಿಹಾಸಿಕ ಜಾಗೆ ಪಡುಮಲೆರ್ದು ಚೂರು ದೂರಡು ಇಪ್ಪುನ ಕೂವೆ ತೋಟದ ಇಲ್ಲಡು ಪಿಜಿನಾರ ಬೊಕ್ಕ ಒಪ್ಪತ್ತಿ ಪನ್ಪುನ ಬ್ರಾಣೆರ್ನಕ್ಲು ಇಪ್ಪೇರು. ಮುಕುಲು ಭಾರಿ ಪಾವಿತ್ರ್ಯತೆ ಪಡೆಯಿನ ಪೌರೋಹಿತ್ಯ ಕಾರ್ಯ ಮಲ್ತೊಂದು ದೇವೆರೆನ ಪೂಜೆ ವ್ರತಾಚರಣೆನು ನಿಷ್ಠೆಡು ನಡಪ ಒಂದು ಸಂಸಾರ ನಡಪ ಒಂದು ಇತ್ತೇರು. ಇಂಚಿತ್ತಿನ ಈ ಎಡ್ಡೆ ಸಂಸಾರಡು ಸಂತಾನ ಭಾಗ್ಯ ಇಜ್ಜಂದೆ ದಂಪತಿಲು ನಮಕ್ಲ ಒಂಜಿ ಬಾಲೆ ಬೋಡು ಪನ್ಪುನ ಕಾರಣಗ್ ಪ್ರತಿ ಅಮಾವಾಸ್ಯೆದಾನಿ ಗಂಗೆಡು ಮೀದು ಶ್ರೀ ಸೂರ್ಯನಾರಾಯಣ ದೇವೆರ್ನ ಪೂಜೆ ವ್ರತನು ಆಚರಣೆ ಮಲ್ತೊಂದಿತ್ತೇರು. ಒಂಜಿ ದಿನ ಅಮಾವಾಸ್ಯೆದಾನಿ ಇರ್ವೇರ್ಲ ಗಂಗೆ ಸುದೆತ್ತ ನಡುಟು ಉಂತುದು ಸೂರ್ಯ ದೇವರಿಗೆ ಕೈ ಮುಗಿಯೊಂದಿಪ್ಪುನಗ ಅಗ್ಲೆನ ಎದುರುಡು ಕೆತ್ತಿ ಆಕಾರೊಡು ಇಪ್ಪುನಂಚಿತ್ತಿನ ವಸ್ತು ಒಂಜಿ ಬರ್ಪುಂಡು. ಮೀಂದೊಂದು ಬತ್ತನ ಆ ವಸ್ತುನು ತೂದು ಅಕ್ಲೆಗ್ ಆಶ್ಚರ್ಯ ಆಪುಂಡು. ಆಂಡಲ ಅವೇನು ಪತ್ತೊಂದು ಬತ್ತದು ದಂಪತಿಲು ಅಕ್ಲೆನ ಇಲ್ಲದ ಉಲಾಯಿ ಒಂಜಿ ಕಲ್ಲ ಕಂಬಿ ಪಂಡ ಮರತ್ತ ಪೆಟ್ಟಿಗೆಡು ಜಾಗ್ರತೆಡು ದೀಡ್ಪೇರು. ಒಂಜಿ ದಿನ ಸೂರ್ಯ ದೇವೆರ್ನ ಬಂಗಾರದಂಚಿನ ಬೊಲ್ಪು ಭೂಮಿಗೆ ಬೂರ್ನ ಪೊರ್ತುಡು ಆ ಕೆತ್ತಿ ಪುಡಾಪುಂಡು. ಐತ್ತ ನಡುಟು ಬಂಗಾರದ ಬಣ್ಣದ ಕೇದಗೆ ಪೂವುಡು ಒಂಜಿ ಪೊಣ್ಣು ಬಾಲೆ ಬುಲಿತೊಂದಿಪ್ಪುಂಡು. ಬಾಲೆನು ತುಯಿನ ಪಿಜಿನಾರೆ ಬೊಡೆದಿ ಒಪ್ಪತ್ತಿನ ಲೆಪ್ಪೇರು. ಪೊರ್ಲುದ ಆ ಪೊಣ್ಣು ಬಾಲೆನು ತೂದು ರಡ್ಡು ಜನಕ್ಕಲ ಆಶ್ಚರ್ಯಲ ಖುಷಿಲ ಪೂರ ಒಟ್ಟೊಟ್ಟಿಗೆ ಆಪುಂಡು. ನಮ ಈತ್ ದಿನ ವೃತನು ಭಕ್ತಿಡು ಮಲ್ತನೆಗ್ ಆ ಸೂರ್ಯ ದೇವರೇ ಈ ಬಾಲೆನು ವರಪ್ರಸಾದ ರೂಪಡು ಕೊರಿಯರೆಂದು ಎನ್ನುದು ಸ್ವರ್ಣ ಪಂಡ ಬಂಗಾರದ ಲೆಕ್ಕ ಮಿನ್ಕೊಂದಿಪ್ಪುನ ಕೇದಗೆದ ನಡುಟು ಇತ್ತನ ಬಾಲೆಗ್ ಸುವರ್ಣ ಕೇದಗೆ ಪಂಡದು ಪುದರ್ ದೀಡ್ವೇರು. ಸಂತಾನ ಭಾಗ್ಯ ಇಜ್ಜನ್ನ ದಂಪತಿಲೆನ ಜೀವನಡು ಬಂಗಾರನ ದಿಂಜಾಯಿನ ಸುವರ್ಣ ಕೇದಗೆನು ನೆಲಟ್ಟು ಬುಡುಂಡ ಪಿಜಿನು ಕೊನೊವು, ಆಕಾಶಡು ಬುಡುಂಡ ಕಕ್ಕೆರಾಪ ಒಂದು ಪೋವು ಪನ್ಪುನ ಲೆಕ್ಕ ಆಲೇನು ಕಣ್ಣುಡು ಕಣ್ಣು ದೀತು ಕಣ್ಣು ತತ್ತದು ದೂರಲ ಪೋವನ್ ಲೆಕ್ಕ ಸಾಂಕೊಂದಿತ್ತೇರು. ದುಂಬುದ ಕಾಲೋಡು ಬ್ರಾಣೆರ್ನೆಡು ಒಂಜಿ ಸಂಪ್ರದಾಯ ಇತ್ತಂಡಿಗೆ. ಅವು ದಾದ ಪಂಡ ಪೊಣ್ಣು ಜೋಕುಲು ಮದಿಮೆ ಆಪುನ ದುಂಬು ಮದಿಮಲು ಆಯಲ್ಂಡ ಅಂಚಿನ ಪೊಣ್ಣು ಜೋಕ್ಲೆನು ಕಣ್ಣುಗು ಕುಂಟು ಕಟ್ಟುದು ಕಾಡುಗು ಬುಡುಪುನ ಸಂಪ್ರದಾಯ ಇತ್ತಂಡಿಗೆ. ಅಂಚಿನ ಒಂಜಿ ಸಂಪ್ರದಾಯನ ಆಚರಣೆ ಮಲ್ಪುನ ಪರಿಸ್ಥಿತಿ ಈ ದಂಪತಿಲೆನ ಇಲ್ಲಲ್ಲ ಬರ್ಪುಂಡುಗೆ. ಮದಿಮೆಗು ದುಂಬೆ ಸುವರ್ಣ ಕೇದಗೆ ಮದಿಮಲು ಆಪಲು. ಇರುವೆರೆಗ್ಲ ಉಂತುನ ನೆಲನೆ ಜರಿದು ಬೂರ್ಲೆಕ ಆಪುಂಡು.
ಮೋಕೆಡ್ ಸಾಂಕಿದಿನ ಬಾಲೆಗ್ ಬೋಡಾತ್ ನಮ್ಮ ಹಿರಿಯರು ಮಲ್ತಿನ ಕಟ್ಟುಪಾಡುನು ಆಚರಣೆ ಮಲ್ತಿಜಿಂಡ ಮಗಲೆನ್ ಕಾಡುಗು ಬುಡಂದೆ ಇಲ್ಲಲೆ ದೀವೊಂಡ ಈ ಸಮಾಜ ನಮನು ಒತ್ತೊನ್ವ ಬುದ್ಧಿ ಪನೊಡಾಯಿನ ನಮನೆ ಆಚರಣೆ ಮಲ್ತಿಜಿಂಡ ದೇವೆರ್ಲ ನಮಕ್ ಎಡ್ಡೆ ಮನ್ಪಾಯೆರ್ ಎಂದು ಯೋಚನೆ ಮಲ್ತದು ಮನಸ್ಸುಡು ಶೋಕ ದಿಂಜ ಒಂದು ಉಂದು ದೇವೆರ್ನ ಇಚ್ಛೆದ ಲೆಕ್ಕನೆ ನಡತ್ತದು ಇಪ್ಪು, ದೇವೆರ್ನ ವರಪ್ರಸಾದದ ಲೆಕ್ಕ ತಿಕ್ಕುದಿನ ಈ ಬಾಲೆನು ದೇವೆರೇ ಕಾಪುವೆರಿಂದು ಗಟ್ಟಿ ಮನಸ್ಸು ಮಂತದು ಸುವರ್ಣ ಕೇದಗೆನು ಕಾಡುಗು ಬುಡಿಯರ ತೀರ್ಮಾನ ಮನ್ಪುವೆರು. ಮಗಲೆ, ದೂರದ ಊರುಡು ನಿನ್ನ ಮಾಮುನ ಇಲ್ಲಲು ಮಾಲೆ ಕಾರ್ಯ ಉಂಡು, ಈ ಬೊಕ ನಿನ್ನ ಅಪ್ಪ ಆಡೆಗ್ ಪೋದು ಬಲೆ, ಮಾಮುನ ಇಲ್ಲಲು ಕೊಜಪ್ಪು ಅಗತ್ಯ ಬೋಡು, ಐಕ್ ಬೋಡಾತ್ ನಮ್ಮ ಇಲ್ಲಲ್ದು ಕಾಶಿ ಪೆತ್ತಲ್ನ ಒಟ್ಟಿಗೆ ಲೆತ್ತೊಂದು ಪೋಲೇಂದು ಬರ್ಪುನ ದುಕ್ಕಲ್ನ ದೊಂಡೆಡು ಒತ್ತುದು ದೀವೊಂದು ಕೊಂಡಾಟದ ಮಗಲೆಗ್ ಬಂಗಾರು ಬೊಳ್ಳಿ ಪಾರ್ದು ಅಲಂಕಾರ ಮಲ್ತದು ಕಂಡನಿ ಪಿಜನರನ ಒಟ್ಟಿಗೆ ಸುವರ್ಣ ಕೇದಗೆನು ಕಾಡುಗು ಒಪ್ಪತ್ತಿ ಅಪ್ಪೆ ಕಡುಪುರ್ದು ಕೊರ್ಪಲು. ಪೆತ್ತದ ಒಟ್ಟಿಗೆ ಸುವರ್ಣ ಕೇದಗೆನೊಟ್ಟುಗು ಸಂಕಮಲೆ ಕಾಡುದ ಸಾದಿಡೆ ಸುಮಾರು ದೂರ ಬತ್ತನ ಪಿಜಿನಾರೆ ಮಗಲು ನಡತ್ತದು ಬಚ್ಚಡು ಪಂಡುದು ಕಾತೋಂದಿಪ್ಪುವೆ. ಆತು ಪೊರ್ತಾನಗ ಅಪ್ಪಾಜಿ ನನ ಎಂಕ್ ನಡಪೆರೆಗ್ ಸಾಧ್ಯ ಇಜ್ಜಿ, ಎಂಕ್ ಬಾರಿ ಬಚ್ಚಿದುಂಡು ಪನ್ಪಾಲು. ಅವ್ವೇ ಪೊರ್ತುಗು ಕಾತೊಂದಿತ್ತಿನ ಪಿಜಿನಾರೆ ಮಗಲೆ ಮಾಮುನ ಇಲ್ಲು ನನಲ ದೂರ ಉಂಡು, ಚೂರು ಪೊರ್ತು ಈ ಮರತ್ತ ಬೇರುಗು ಹೊರಗದು ಕುಲ್ಲುದು ಬಚ್ಚೆಲು ಕಮ್ಮಿ ಮಲ್ತೋನು ಬುಕ್ಕ ಪೋಯಿ ಪನ್ಪೆ. ನಡತ್ತದು ಎಡ್ಡೆ ಬಚ್ಚಿದಿಪ್ಪುನ ಸುವರ್ಣ ಕೇದಗೆ ಕುಲ್ಲು ನಲ್ಪನೆ ನಿದ್ರೆ ಮನ್ಪಾಲು. ನಿದ್ರೆಡೆ ಇಪ್ಪುನ ಸುವರ್ಣ ಕೇದಗೆನ ಮೇಯ್ಟ್ ಇಪ್ಪುನ ಬಂಗಾರು ಬುಕ್ಕ ಅಂಗಿ ಕುಂಟುನು ದೆತ್ತದು ಆಲೆನ ಕಣ್ಣುಗು ಒಂಜಿ ಕುಂಟು ಕಟ್ಟದು ಆಲೆನ ಅವ್ವೇ ಸಂಕಮಲೆ ಕಾಡುಡು ಬುಡ್ತು ದುಕ್ಕಡು ಪಿಜಿನಾರೆ ಆಯನ ಪೆತ್ತದೊಟ್ಟುಗು ಊರುಗು ಪೋಪೆ. ಸುವರ್ಣ ಕೇದಗೆನ ಬುಡ್ದು ಪೋಯಿನ ಒಂತೆ ಪೊರ್ತುಡು ಅವ್ವೇ ಕಾಡುಗು ಸಾಯನ ಬೈದ ಪನ್ಪುನ ಕಲಿದೆಪ್ಪುನಾಯೆ ಆಯನ ಏಪಲ್ದ ಬೇಲೆಗ್ ಬರ್ಪೆ. ನರನಾಡಿಡು ಗಿಡಮೂಲಿಕೆ ಪಂಡ ಆಯುರ್ವೇದ ಮರ್ದುಲೆನ್ ಸರಿಯಾದ ತೆರಿಯೊಂದಿತ್ತಿನ ಸಾಯನ ಬೈದೆ ಧರ್ಮೊಗು ಮರ್ದು ಕೊರ್ದು ಸೈಪುನ ಜೀವನು ಒರಿಪಾವೊಂದಿತ್ತಿನ ಸಂಜೀವಿನಿ ಆದಿಪ್ಪುವೆ. ಆಯೆ ಮರಟ್ಟು ಕುಲ್ಲುದು ಕಲಿದೆತ್ತೊಂದಿಪ್ಪುನಗ ನಿದ್ರೆಡ್ತು ಲಕ್ಕದು ಬುಲಿಪುನ ಸುವರ್ಣ ಕೇದಗೆನು ತೂಪೆ. ಪಕ್ಕ ಪಕ್ಕ ಮರರ್ದು ಜತದು ತಿರ್ತು ಬರ್ಪೆ. ಆಯನ ಮುಂಡಾಸುನು ಬಿಚ್ಚದು ಸುವರ್ಣ ಕೇದಗೆನು ಮುಚ್ಚಿದು ಆಲೆನ ಕಣ್ಣುಗು ಕಟ್ಟುನ ಕುಂಟುನು ದೆತ್ತದು ಆಲೆಗ್ ಸಮಾಧಾನದ ಪಾತೆರಲೆನು ಪಂಡುದು ಸುವರ್ಣ ಕೇದಗೆನ ವಿಷಯನು ಸಾಯನ ಬೈದೆ ಆಯನ ಊರ್ದ ಪಡುಮಲೆತ್ತ ರಾಜೆ ಪೆರುಮಾಲ ಬಲ್ಲಾಲರೆಗೆ ತೆರಿಪವೆ. ಈ ವಿಷಯನ ತೆರಿಯೊನ್ನ ಅರಸೆ ಉಂದು ಬ್ರಾಣೆರ್ನ ಕಟ್ಟುಪಾಡು, ಮದಿಮೆಗ್ ದುಂಬೆ ಮದಿಮಲ ಆಯಿನ ಪೊಣ್ಣನು ಇಂಚ ಕಾಡುಗು ಕೊನೊದತ್ತು ಬುಡ್ಪೇರು ಪನ್ಪೇರು. ಅಂಚನೆ ಕಣ್ಣುಗು ಕುಂಟು ಕಟದು ಬುಡ್ನ ಬಾಲೆ ನೆಕ್ಕು ದುಂಬು ನಿನ್ನ ಸಂಗಡಿ ದೇಯಿ ತೀರಿಯಲತ ಇನ್ನಿರ್ದು ಬುಕ್ಕ ಉಂಬಲೆನೆ ನಿನ್ನ ಸಂಗಡಿ ಲೆಕ್ಕ ತೂವನು ಪಂಡುದು ರಾಜೆರು ಪನ್ಪೇರು. ಬಲ್ಲಾಲೆರನ ಅಪ್ಪನೆದ ಪ್ರಕಾರ ಸಾಯನ ಬೈದೆ ಮೋಕೆಡು ಸುವರ್ಣ ಕೇದಗೆನು ಆಯನ ಗೆಜ್ಜೆಗಿರಿ ನಂದನಗಲೆ ತೊಂದು ಪರ್ಪೆ. ಧರ್ಮನಿಷ್ಠೆಗೆ ಪುದರಾಯಿನ ಸಾಯನ ಬೈದನ ಬೊಡೆತಿ ಸೊನ್ನೆ ಸೋಮು ಬೈದೆತಿಗ್ ಸುವರ್ಣ ಕೇದಗೆನು ತೂದು ಬಾರಿ ಖುಷಿಯಾಪುಂಡು. ಒಂಜಿ ಎಡ್ಡೆ ದಿನತ್ತಾನಿ ದಂಪತಿಲು ಅಕ್ಲೆನ ಸಮುದಾಯದ ಹಿರಿಯರನ ಎದುರುಡು ಕುಲದೇವೆರ್ ಆಯಿನ ನಾಗಬ್ರಹ್ಮರೆನ್ ಪ್ರಾರ್ಥನೆ ಮಲ್ತದು ಕಲಸದ ನೀರನ್ನು ಕೇದಗೆನ ತರೆಕ್ ಮೈತದು ದೇಯಿ ಪಂಡದು ಕುಡೊಂಜಿ ಪುದರ್ದೀತ್ ಬಿಲ್ಲವ ಸಮುದಾಯಗ್ ಸೇರ್ಪಡೆ ಮನ್ಪುವೆರ್. ಸಾಯನ ಬೈದೆ ದೇಯಿನ್ ಬಾರಿ ಮೋಕೆಡ್ ಕೊಂಡಾಟಡ್ ಸಾಂಕೊಂದು ಆಯಡ ಇಪ್ಪುನ ಗಿಡಮೂಲಿಕೆದ ಪಾಂಡಿತ್ಯನ ಸಂಗಡಿ ದೇಯಿಗ್ ಧಾರೆ ವೈಪುವೆ. ಚುರುಕು ಬುದ್ಧಿದ ದೇಯಿ ಈ ಆಯುರ್ವೇದದ ಮರ್ದುಲೆನ್ ಅಣ್ಣ ನೆರ್ದು ಕಲ್ತದು ದೇಯಿ ಬೈದೇತಿಯಾದ್ ಜೀವ ಒರಿಪ್ಪಬುನ ಸಾಕ್ಷಾತ್ ದೇವೆರೇ ಆಪಲ್. ಯಮಯಾತನೆದ ಬೇನೆ ಪಂಡ ಜೀವ ಪೋಪುನಂಚಿನ ಬೇನೆಗ್ಲ ಒಂಜಿ ಗಲಿಗೆದ ಮರ್ದು ಕೊರ್ದು ಕಮ್ಮಿ ಮಂತದು ಮರುಜೀವ ಕೊರ್ಪುನ ಭಾರಿ ಪುದರ್ದ ಬೈದೆತಿಯಾದ್ ನಾಲು ದಿಕ್ಕಡುಲ ರಾರಾಜಿಸವಲು. ಸಾಯನ ಬೈದೆ ದುಂಬು ಆಯನ ಸಂಗಡಿ ದೇಯಿ ಪಂಡ ಆಯನ ನೆತ್ತೆರ್ದ ಸಂಬಂಧದ ಸಂಗಡಿ ದೇಯಿನ ಆಯನ ಸ್ವಂತ ಮರ್ಮಯೆ ಕಾಂತನ ಬೈದಾಗ ಮದಿಮೆ ಮಲ್ತದು ಕೊರ್ದು ಇಪ್ಪುವೆ. ಆ ಒಟ್ಟಿಗೆ ಪುಟ್ಟುನ ತಂಗಡಿ ದೇಯಿ ಕಿನ್ನಿದಾರು ಪನ್ಪುನ ಮಗಲಿಗೆ ಜೀವ ಕೊರ್ದು ಅಕಾಲಡ್ ಆಲೆನ ಜೀವ ಪೋದಿಪ್ಪುಂಡು. ಸಾಯನ ಬೈದೆ ಇತ್ತೆ ಇಪ್ಪುನ ದೇಯಿ ಪಂಡ ಸುವರ್ಣ ಕೇದಗೆನು ಕಾಂತನ ಬೈದಾಗ ಕುಡ ಮದಿಮೆ ಮಲ್ತು ಕೊರ್ಪೆ. ಬಂದುಲೆ ಐರ್ದು ಬುಕ್ಕ ದೇಯಿನ ಸಂಸಾರ ಎಂಚ ಇಪ್ಪುಂಡು ಅಂಚನೆ ಪೆರುಮಾಲ ಬಲ್ಲಾಲೆರನ ಜೀವನ ಎಂಚ ಇಪ್ಪುಂಡು ಪಂಡದು ನನೊಂಜಿ ಎಪಿಸೋಡ್ ತೂಕ ಬಂತುಲೆ. ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ಶೇರ್ ಮನ್ಪುಲೆ. ಜೈ ತುಳುನಾಡು.